ಹಾಯ್ ಎಲ್ರಿಗೂ, welcome to my channel. ನಮ್ಮ ಮನೇಲಿ ಸರ್ಪ ಸಂಸ್ಕಾರ ಇತ್ತು, ಹಾಗಾಗಿ ನಾಗದೇವ್ರದ ಮನದ ಹತ್ರ ಚಪ್ರನ ಹಾಕ್ತಾ ಇದ್ದೀವಿ. ಹಾಗಾಗಿ ಅದನ್ನು ಚಪ್ರ ಹಾಕ್ಲಿಕ್ಕೆ ಒಬ್ಬರು ಬಂದಿದ್ದರು, ಅವ್ರು ಹಾಕ್ಕೊಡ್ತಾ ಇದ್ದಾರೆ. ಹಾಗೆ ಸರ್ಪ ಸಂಸ್ಕಾರ ಇರೋದು ನಾಳೆ, ಹಾಗಾಗಿ ಇವತ್ತೇ ಚಪ್ರನೆಲ್ಲ ಹಾಕಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಇಡಬೇಕು. ಹಾಗಾಗಿ ಇವತ್ತೇ ಬಂದಿದ್ದರು. ಇದನ್ನು ಪೂರ್ತಿಯಾಗಿ ಚಪ್ರ ಹಾಕಿದ ಮೇಲೆ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ, ನಾಳೆ ಸಂಜೆ ಭಟ್ರು ಬರ್ತಾರೆ. ಹಾಗೆ ಅವರು ಪೂಜೆ ಮಾಡಿ ನಂತರ ನಾಡಿದ್ದು ಊಟ ಮತ್ತು ಹೋಮ ಎಲ್ಲ ಇರುತ್ತೆ. ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ವೀಡಿಯೋ ಮಾಡ್ಕೊಳ್ಳಿಕ್ಕೆ ನನಗೆ ಮರ್ತೇ ಹೋಯಿತು. ನನ್ನ ಹತ್ರ ಎಷ್ಟು ಆಮೇಲೆ ನೆನಪಾಯಿತು, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ನಾಳೆ ಸಿಂಗಾರ ಕೊನೆ ಹಾಗೆ ಸಿಯಾಳ ಎಲ್ಲ ಬೇಕಿತ್ತು, ಅದನ್ನು ತೆಗಿಲಿಕ್ಕೆ ಬಂದಿದ್ದರು. ಮಿಷನ್ನಿಂದ ನಮ್ಮ ಕಡೆ ಎಲ್ಲ ಮಿಷನ್ನಲ್ಲಿ ತೆಂಗಿನ ಮರನ ಹತ್ತಿ ತೆಂಗಿನಕಾಯಿನ ತೆಗಿತಾರೆ, ಅವ್ರು ಬಂದಿದ್ದರು. ಹಾಗೆ ನಾಳೆ ನಾಗದೇವರ ದರ್ಶನ ಸಹ ಇದೆ, ಅದನ್ನೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ವೀಡಿಯೋ ಮಾಡಲಿಕ್ಕೆ ಏನು ಅಂದ್ಕೊಳ್ತಾರೋ ಏನೋ ಅಂತ ನಾನು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಎಷ್ಟಾಗುತ್ತಷ್ಟೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಬೇಕಾದಷ್ಟು ಎಲ್ಲ ಪುರೋಹಿತರು ಬರ್ಕೊಡ್ತಾರೆ, ಅದಕ್ಕೆ ಸರಿಯಾಗಿ ನಾವು ತಗೊಂಡು ಬರಬೇಕು. ಹಾಗೆ ಸಂಜೆ ಸರ್ಪ ಸಂಸ್ಕಾರ ಇರೋದ್ರಿಂದ ಅದನ್ನು ಹಾವು ಥರ ಮಾಡಿ ಅದನ್ನು ಬೆಂಕಿಲಿ ಸುಡ್ತಾರೆ. ಅದಾದ ನಂತರ ಸ್ನಾನನ ಮಾಡಬೇಕು. ಅದಾದ ನಂತರ ನಾವು ಎಲ್ಲೂ ಹೊರಗಡೆ ಹೋಗಬಾರ್ದು. ಹಾಗೆ ಶಾಮಿಯಾನ ಬರೋಕ್ಕೆ ಮುಂಚೆ ಮನೆ ಎದುರುಗಡೆ ಎಲ್ಲ ಸಗಣಿ ಹಾಕಿ ಹಾಕ್ತಾರೆ. ಹಾಗೆ ಶಾಮಿಯಾನ ಬಂತು. ಜಾಸ್ತಿ ಜನರಿಗೇನು ಹೇಳಲಿಲ್ಲ, ಎಲ್ಲ ಫ್ಯಾಮಿಲಿಯವರಿಗೆ ಮಾತ್ರ ಇನ್ವೈ ಇನ್ವೈಟ್ ಮಾಡಿದ್ವಿ ಅಷ್ಟೇ. ಮತ್ತು ಹೊರಗಡೆಯಲ್ಲಿ ಯಾರಿಗೂ ಇರಲಿಲ್ಲ, ಹಾಗಾಗಿ ಚಿಕ್ಕದು ಸಾಕಿತ್ತು, ಅದಕ್ಕೋಸ್ಕರ ಚಿಕ್ಕದನ್ನೇ ತಂದು ಹಾಕಿದ್ರು. ಇಷ್ಟೇ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿರೋದು. ಹಾಗೆ ನಾನು ಲಾಂಗ್ ವಿಡಿಯೋನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.